ಕನ್ನಡ ಜನತೆಗೆ. ನಾನು ಈ ವಿಡಿಯೋ ಮುಖಾಂತರ ಒಂದು ರಿಕ್ವೆಸ್ಟ್ ಮಾಡೋಕ್ಕೆ ಬಂದಿದ್ದೀನಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಮಾನ್ಯ ಗೃಹ ಸಚಿವರಿಗೆ. ಯಾಕೆಂತಂದರೆ police constable ಹುದ್ದೆಗಳಿಗೆ ವಯೋಮಿತಿನ ಹೆಚ್ಚಳ ಮಾಡಬೇಕು ಅಂತ ಅಂದ್ಬಿಟ್ಟು ತುಂಬ ವಿದ್ಯಾರ್ಥಿಗಳು ಎಲ್ಲ ಮೀಡಿಯಾದವ್ರನ್ನ ಮತ್ತು ಎಲ್ಲ MLAಗಳು ಮತ್ತು ಎಲ್ಲ ಮಿನಿಸ್ಟ್ರುಗಳನ್ನ ಅಪ್ರೋಚ್ ಮಾಡ್ತಾ ಇದ್ದಾರೆ. ಹಾಗಾಗಿ ಏನಕ್ಕೆ ಅಂತಂದರೆ ವಯೋಮಿತಿ ಹೆಚ್ಚಳದಿಂದ police constable ಹುದ್ದೆಗೆ ಏನು ಆಕಾಂಕ್ಷಿಗಳಿದ್ದಾರೆ ಅವರಿಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ತುಂಬ ವಿದ್ಯಾರ್ಥಿಗಳು ಈಗ ಅದರ ಪ್ರಯತ್ನದಲ್ಲಿದ್ದಾರೆ. ಹಾಗಾಗಿ ನಾವು ನಮ್ಮ ಒಂದು ಕಳಕಳಿಯ ಮನವಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಗೃಹ ಸಚಿವರಲ್ಲಿ, ಇದರಿಂದ ಒಂದು ಎಷ್ಟೋ ವಿದ್ಯಾರ್ಥಿಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ವಯೋಮಿತಿಯನ್ನು ಹೆಚ್ಚಳ ಮಾಡೋದ್ರಿಂದ. ಹಾಗಾಗಿ ಅದಕ್ಕೋಸ್ಕರ ಆ ವಿಚಾರದ ಬಗ್ಗೆ ಒಂದು ನನ್ನ ಒಂದು ಅಭಿಪ್ರಾಯನ ಮತ್ತು ನನ್ನ ಒಂದು ಮನವಿನ ಹೇಳ್ಬೇಕು, ಅವರಲ್ಲಿ ಸಲ್ಲಿಸಬೇಕು ಅನ್ನೋ ಒಂದು ಈ ವಿಡಿಯೋ ಮುಖಾಂತರ ಮಾಡ್ತಾ ಇದ್ದೀನಿ. ದಯವಿಟ್ಟು, ಏಕೆಂತಂದರೆ ಇದರಿಂದ ಯಾರಿಗೂ ಏನೂ ತೊಂದರೆ ಆಗೋ ಅಂಥ ವಿಷಯ ಯಾವುದೂ ಇಲ್ಲ ಅಂದ್ಕೊತೀನಿ. ಏಕೆಂತಂದರೆ ವಯೋಮಿತಿ ಹೆಚ್ಚಳ ಮಾಡೋಕ್ಕೆ ತುಂಬ ರೀಸನ್ಸ್ ಇದೆ. ಏಕೆಂತಂದರೆ ಮೊದಲು ಏನಾಗ್ತಿತ್ತು, 2019ರವರೆಗೂ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಒಂದು ವರ್ಷದಲ್ಲಿ ಅಟ್ಲೀಸ್ಟ್ ಏನಿಲ್ಲ ಅಂದರೂ 3 to 4 notifications ಆಗೋದು. ಆದರೆ 2019 ಆದಮೇಲೆ 2020, 22ರ 20ರಲ್ಲಿ 2-3 ನೋಟಿಫಿಕೇಷನ್ಸ್ ಆಯಿತು ಅಂದ್ಕೊತೀನಿ. ಆಮೇಲೆ 20ರಲ್ಲಿ 21ರಲ್ಲಿ ಕರೋನಾ ಬಂದ್ರಿಂದ ಎಲ್ಲ ನೋಟಿಫಿಕೇಷನ್ಸು ಯಾವುದೂ ಮಾಡೋಕ್ಕಾಗಲಿಲ್ಲ, ಅಲ್ಲಿ ನೋಟಿಫಿಕೇಷನ್ ಸ್ವಲ್ಪ ಕಡಿಮೆ ಆಯಿತು. ಮತ್ತು ಇನ್ನು ಅದಾದಮೇಲೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ದು ಸ್ವಲ್ಪ ಇಶ್ಯೂಸ್ ಎಲ್ಲ ಆಗಿ ಅಲ್ಲಿಂದ ಅಲ್ಲೂ ಸಹ ನೋಟಿಫಿಕೇಷನ್ಸ್ ಆಗಲಿಲ್ಲ. ಮತ್ತು ರೀಸೆಂಟಾಗಿ ಒಂದು 3-4 ನೋಟಿಫಿಕೇಷನ್ಸ್ ಆಯಿತು. ಹಾಗಾಗಿ ಈ ಒಂದು ಪ್ರತಿ ವರ್ಷ ಏನಿಲ್ಲ ಅಂದರೂ 2000 3000 ತುಂಬ್ಕೊಂತಿದ್ದ ನಮ್ಮ ಪೊಲೀಸ್ ಇಲಾಖೆಗೆ ಈ ಇತ್ತೀಚಿನ ವರ್ಷಗಳಲ್ಲಿ ಕಡಿಮೆ ನೋಟಿಫಿಕೇಶನ್ ಆಯಿತು. ಅಂದರೆ ತುಂಬ ಕಾರಣಾಂತರಗಳಿಂದ ನೋಟಿಫಿಕೇಶನ್ಸ್ ಕಡಿಮೆ ಆಗಿದೆ. ಹಾಗಾಗಿ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ಗೆ ಓದೋ ವಿದ್ಯಾರ್ಥಿಗಳು ಯಾರಪ್ಪ ಅಂತಂದರೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಎಲ್ಲ ಏನು ಗ್ರಾಮೀಣ ಭಾಗದಲ್ಲಿ ಕನ್ನಡ ಮಾಧ್ಯಮದಲ್ಲಿ ತುಂಬ ಬಡತನದಲ್ಲಿರೋ ವಿದ್ಯಾರ್ಥಿಗಳು, ಉತ್ತರ ಕರ್ನಾಟಕದಲ್ಲಿ ಹಾಗೂ ಬೇರೆ ಬೇರೆ ಒಂದು ಹಿಂದುಳಿದ ನಮ್ಮ ತಾಲೂಕುಗಳಲ್ಲಿ ಇರುವಂಥ ವಿದ್ಯಾರ್ಥಿಗಳೇ ಸಹ ಸನೇ police constable ಹುದ್ದೆಗೆ ಓದೋದು. ಯಾಕೆಂತಂದರೆ ಒಂದು ಜಾಬ್ ಸಿಕ್ಕಿದ್ರೆ ಸಾಕು, ಒಂದು ಲೈಫ್ನ ಲೀಡ್ ಮಾಡ್ತೀವಿ, ಒಂದು ಸಂಸಾರನ ಕಟ್ಕೊತೀವಿ, ಒಂದು ಬದುಕನ್ನ ಕಟ್ಕೊತೀವಿ ಅನ್ನೋದು ಪೊಲೀಸ್ ಕಾನ್ಸ್ಟೇಬಲ್ಲು. ಮತ್ತು ಬೇರೆ ಸಣ್ಣ ಒಂದು PSI ಹುದ್ದೆಗಳಲ್ಲಿ ಬೇಗ ಆಗುತ್ತೆ ನೋಟಿಫಿಕೇಶನ್. ಯಾಕೆ ಪೊಲೀಸ್ ಕಾನ್ಸ್ಟೇಬಲ್ಸ್ ಅಷ್ಟು ಓದ್ತಾರೆ ಅಂತಂದರೆ ಬೇಗ ರಿಕ್ರೂಟ್ಮೆಂಟ್ ಆಗ್ತಿತ್ತು. ಇಡೀ ಕರ್ನಾಟಕದ, ಇಡೀ ಇಂಡಿಯಾದಲ್ಲೇ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು, ಅತಿ ಬೇಗ ರಿಕ್ರೂಟ್ಮೆಂಟ್ ಮಾಡಿ ನೇಮಕಾತಿ ಆದೇಶನ ಕೊಡ್ತಿದ್ದ ಡಿಪಾರ್ಟ್ಮೆಂಟ್ ಅಂದರೆ ನಮ್ಮ Karnataka Police ಇಲಾಖೆ. ಏಕೆಂದರೆ ಅತ್ಯಂತ ಪ್ರಾಮಾಣಿಕವಾಗಿ police constable recruitment ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟು ನಡೀತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಇಶ್ಯೂಸ್ ಆಗಿ ಅದಕ್ಕೆ ಶಿಕ್ಷಣವಾಗಿದೆ, ಅವರು ಅದನ್ನು ಇದು ಮಾಡ್ತಾ ಇದ್ದಾರೆ, ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಅದೆಲ್ಲ ಗೊತ್ತಿದೆ ನಿಮ್ಗೆ ಪ್ರೋಸೆಸ್. ಆದರೆ ಅತಿ ಪ್ರಾಮಾಣಿಕವಾಗಿ ಕಾನ್ಸ್ಟೇಬಲ್ಸ್ ಹುದ್ದೆಗಳು ಅತಿ ಬಡವರು ಯಾವುದೇ ಥರ ಏನೂ ದುಡ್ಡು ಕೊಡದಂಗೆ ಒಂದು 300 ರೂಪಾಯಿ ಅಪ್ಲಿಕೇಶನ್ಸ್ ಹಾಕಿ ಹುದ್ದೆನ ಪಡ್ಕೋದಾಯ್ತು. ಆಮೇಲೆ ಬೇಗ ಬೇಗ ಆಗ್ತಿತ್ತು, ವಿತಿನ್ 6 ತಿಂಗಳಲ್ಲಿ ಎಲ್ಲರಿಗೂ ಸಹ ನೋಟಿಫಿಕೇಶನ್ಸು ಸಿಗ್ತಾ ಇತ್ತು, ನೋಟಿಫಿಕೇಶನ್ ಬರ್ತಾ ಇತ್ತು. ಅಕಸ್ಮಾತ್ ಒಂದರಲ್ಲಿ ಫೇಲ್ ಆದರೆ ಇನ್ನೊಂದರಲ್ಲಿ ಬೇಗ ಕ್ಲಿಕ್ ಆಗಿ ಆ ಅಟೆಂಪ್ಟ್ಗಳಲ್ಲಿ ಮುಗಿಸ್ಕೊಂಡ್ಬಿಟ್ಟು ಎರಡನೇ ಮೂರನೇ ಅಟೆಂಪ್ಟಲ್ಲಿ ಆಗೋರು. ಯಾಕೆಂದರೆ ಆಲ್ಮೋಸ್ಟ್ ಅಲ್ಲೂ average students, below average students ಮಾತ್ರನೇ PC ಮತ್ತು PC police constable ಹುದ್ದೆಗೆ ಓದೋದು. ಅದು CRDR ಒಂದು 10th ಮಟ್ಟದಲ್ಲಿ 10th pass ಆಗಿ ಅಥವಾ PUC pass ಆಗಿ ಮನೆಯಲ್ಲಿ ಏನಾದರೂ ಒಂದು ಮನೆಯಲ್ಲಿ ಒಂದು ಸಂಸಾರನ ನಡೆಸಬೇಕು ಅನ್ನೋ ಹುಡುಗರು, ಒಂದು ಫಿಸಿಕಲಿ ಫಿಟ್ ಇರೋ ಹುಡುಗರು ಏನು ಮಾಡ್ತಾರೆ, PC ಹುದ್ದೆನ ಆಯ್ಕೆ ಮಾಡ್ಕೊತಾರೆ.
Because of ಬೇಗ ರಿಕ್ರೂಟ್ಮೆಂಟ್ ಮುಗಿಯುತ್ತೆ ಮತ್ತು ಈಸಿ ಇರುತ್ತೆ ಸರ್ ಎಕ್ಸಾಮ್ಸು. ಬೇಗ ಒಂದು ಮಾಡ್ಕೊಂಡ್ಬಿಟ್ರೆ ಒಂದು ಮನೆ ನಮ್ಮ ಸಂಸಾರ ನಡೆಸ್ಬೋದು. ಯಾಕೆಂದರೆ police constable ಹುದ್ದೆಯಲ್ಲಿ ತುಂಬ ಚೆನ್ನಾಗಿದೆ ಸ್ಯಾಲ್ರಿ, ಚೆನ್ನಾಗಿದೆ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ತುಂಬ ಚೆನ್ನಾಗಿದೆ ಸ್ಯಾಲ್ರಿ. ಮತ್ತು ಅದಲ್ಲದೆ ಬೇರೆ ಬೇರೆ ಇದನ್ನು ಕೊಡೋದು, ಎಕ್ಸ್ಪೆಂಡಿಚರ್ಸ್ ಎಲ್ಲ ಕೊಡ್ತಾರೆ. ಹಾಗಾಗಿ ಬೇರೆ ರಾಜ್ಯಗಳಲ್ಲಿ ತುಂಬ ಏಜು ಡಿಫ್ರೆನ್ಸ್ ಇದೆ. ನಮ್ಮ ರಾಜ್ಯದಲ್ಲಿ GMಗೆ 25, OBC, SC, STಗೆ 27 ಇದೆ. ಬಟ್ ಅದೇ ಅದೇ ಬೇರೆ ರಾಜ್ಯಗಳಲ್ಲಿ 30 ಮತ್ತು 33 ಏಜು, 35ರವರೆಗೂ ಸಹ ಎಷ್ಟೋ ರಾಜ್ಯಗಳ, ಮಹಾರಾಷ್ಟ್ರ ಆಗಿರೋ, ತಮಿಳುನಾಡು, ಆಂಧ್ರ, ಕೇರಳ ಆಗಿರೋ, ಬೇರೆ ಬೇರೆ ರಾಜ್ಯಗಳಲ್ಲಿ age relaxation ಇದೆ. ಅತಿ ಕಡಿಮೆ ಇರೋದು ನಮ್ಮ ರಾಜ್ಯದಲ್ಲಿ, ನಾನು ನೋಡಿರೋ ಒಂದು ಡೇಟಾ ಪ್ರಕಾರ. ಹಾಗಾಗಿ ಈ age relaxation ಕೊಡೋದ್ರಿಂದ ತುಂಬ ಬಡ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳಿಗೆ, ಕನ್ನಡ ಮಾಧ್ಯಮದ ತುಂಬ 5 ವರ್ಷದಿಂದ, 2-3 ವರ್ಷದಿಂದ, 4 ವರ್ಷದಿಂದ, 5 ವರ್ಷದಿಂದ ಓದ್ಕೊಂಡು ಕೂತ್ಕೊಂಡಿರ್ತಾರೆ ಲೈಬ್ರರಿಗಳಲ್ಲಿ, ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿಬಿಡ್ತಾರೆ, ಅದ್ರ ಮೇಲೆ ಟೈಮ್ ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ. ಅಂಥವ್ರು age relaxation, ಎಷ್ಟೋ ಜನಕ್ಕೆ ನೋಟಿಫಿಕೇಶನ್ ಸಿಕ್ಕಿಲ್ಲ, ಅಂಥವ್ರಿಗೆ ತುಂಬ ಅವಕಾಶ ಆಗುತ್ತೆ. ಆಮೇಲೆ ಒಂದು ಫ್ಯಾಮಿಲಿ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಒಂದು ಸರ್ಕಾರಿ ನೌಕರಿ ಅಥವಾ ಉದ್ಯೋಗ ಸಿಕ್ತು ಅಂತಂತಂದರೆ ಖಂಡಿತ ಮನೇನ ಇಂಪ್ರೂವ್ಮೆಂಟ್ ಆಗುತ್ತೆ. ಆಮೇಲೆ ಎಷ್ಟೋ ಏನು ಅತಿ ಹೆಚ್ಚು ಗ್ರಾಮೀಣ ಭಾಗದಲ್ಲಿ police constable ಆಗ್ತಾರೆ, ಅದು ಎಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ. ಹಾಗಾಗಿ police constable ವಯೋಮಿತಿ ಹೆಚ್ಚಳ ಮಾಡೋದ್ರಿಂದ ಯಾವುದೇ ಥರ ನೆಗೆಟಿವ್ ಅನ್ನೋದು ನನ್ನ ಪ್ರಕಾರ ಇಲ್ಲ. ನೆಗೆಟಿವ್ ಅಂದರೆ ಯೂತ್ಸ್ ಬರಲಿ ಅನ್ನೋದೊಂದು ಕಾರಣ ಇರುತ್ತೆ. ಅಂದರೆ 18-19 ಏಜಲ್ಲಿ ಇದ್ದರೆ ಚೆನ್ನಾಗಿ ಉತ್ಸಾಹದಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಆದರೆ ಬೇರೆ ಬೇರೆ ಈಗ ಇವ್ರಿಗೆಲ್ಲ ಎಕ್ಸ್ ಸರ್ವಿಸ್ಮೆನ್ಗಳಿಗೆ ಮತ್ತು ಬೇರೆ ಬೇರೆ ಸ್ಪೋರ್ಟ್ಸ್ ಕೋಟಾದವ್ರಿಗೆಲ್ಲ ಏಜ್ ಕೊಟ್ಟಿರೋದ್ರಿಂದ ಅವರು ಈಗ ಹೆಂಗಿದ್ರು ಫಿಸಿಕಲ್ ನಡೆಸಿನೇ ನಾವು ಸೆಲೆಕ್ಷನ್ ಮಾಡ್ತಾ ಪ್ರೋಸೆಸ್ ನಡೆಸ್ತಾ ಇದೀವಿ. ಅಂದರೆ ಈಗ ಎಕ್ಸಾಮ್ ಪಾಸ್ ಆಗ್ತಿದ್ದಂಗೆ ನಿಮಗೆ ಆರ್ಡರ್ ಕಾಪಿ ಕೊಡಲ್ಲ. ಫಿಸಿಕಲ್ ಫಿಟ್ನೆಸ್ ಇದೆ, ಅದು 6.5 ನಿಮಿಷದೊಳಗೆ ಓಡಬೇಕು, long jump, high jump, shot put ಎಲ್ಲ ಮಾಡಿ ಚೆಸ್ಟ್ ಹೈಟ್ ಇದ್ರೆ ಮಾತ್ರನೇ ನಾವು ಆಯ್ಕೆ ಮಾಡ್ತಾ ಇದ್ದೀವಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ. ಅದೇ ಕ್ರೈಟೀರಿಯಾನೇ ಮುಂದುವರಿಸಿದ್ರು ಫಿಸಿಕಲ್ ಆಗಿ ಫಿಟ್ ಇರೋ ಹುಡುಗರು ಬರ್ತಾರೆ. ಆಮೇಲೆ ಯೂತ್ಸ್ ಅಂತ ಕರೆಯೋದು ಡಬಲ್ ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲರೂ ಯೂತ್ಸ್ ಅಂತಲೇ ನಾವು ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ನಮ್ಮ ಏನು ಹುಡುಗರ ಒಂದು ಬೇಡಿಕೆ ಏನಿದೆ, ಆ ಬೇಡಿಕೆ ಏನಂದರೆ ಏಜನ್ನ ಜಾಸ್ತಿ ಮಾಡಬೇಕು. ಅಂದರೆ GMಗೆ 30 ಮಾಡಿ, SC ST ಅವರಿಗೆ ಅಥವಾ OBC other backward class 3A 3B ಅವರಿಗೆ ಒಂದು 33ವರೆಗೂ ಏಜ್ ಮಾಡಿದ್ರೆ ತುಂಬ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗುತ್ತೆ. ಯಾಕೆ age relaxation ಕೊಟ್ಟಾಗ ತುಂಬ ಜನರಿಗೆ ಅವಕಾಶ ಸಿಗುತ್ತೆ, ಅವಕಾಶದಿಂದ ಎಂಪ್ಲಾಯ್ಮೆಂಟ್ ಜನರೇಟ್ ಆಗುತ್ತೆ. ಈಗ ಎಷ್ಟೋ ಈಗ ವೇಕೆನ್ಸಿ ಖಾಲಿದೆ, ಮುಂದಿನ ದಿನಗಳಲ್ಲಿ ತುಂಬ ನೋಟಿಫಿಕೇಶನ್ಸ್ ಮಾಡಬೇಕು ಅಂತಂದ್ಬಿಟ್ಟು ಇದು ಮಾಡ್ತಾ ಇರೋದ್ರಿಂದ ಅದು ಅಷ್ಟು ವಿದ್ಯಾರ್ಥಿಗಳಿಗೆ ಏನು ಧಾರವಾಡ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಬೆಂಗಳೂರುಗಳಲ್ಲಿ ಓದ್ಕೊಂಡು ತುಂಬ ದಿನ ವೆಯ್ಟ್ ಮಾಡ್ತಾ ಇದ್ದಾರೆ. police constable ಆಗಬೇಕು, ನಾನು ಡಿಪಾರ್ಟ್ಮೆಂಟಿಗೆ ಸೇರಬೇಕು, ಒಂದು ಸರ್ವಿಸ್ ಮಾಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇರೋ ಹುಡುಗರು ತುಂಬ ಜನ ಇದ್ದಾರೆ. ಅಂಥ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಎಲ್ಲ ಮನವಿ ಕೊಡ್ತಾ ಇದ್ದಾರೆ, ಎಲ್ಲರೂ ರಿಕ್ವೆಸ್ಟ್ ಮಾಡ್ತಾರೆ, ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಕೆಲವು ಸಂಘಟನೆಗಳು ಸಹ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಕೇಳೋದು ಅಷ್ಟೇ, ಅಂಥ ಒಂದು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ ಅಂದರೆ ದಯವಿಟ್ಟು ಆ ವಯೋಮಿತಿ ಹೆಚ್ಚಳ ಮಾಡೋದ್ರಿಂದ ಯಾವುದೇ ಥರ ಆರ್ಥಿಕ ತೊಂದರೆ ಅಂತೂ ಏನೂ ಆಗಲ್ಲ ಇನ್ನು. ಏಕೆಂತಂದರೆ ಇಷ್ಟು ನೀವು ಸಿದ್ದರಾಮಯ್ಯ ಸಾಹೇಬರು ತುಂಬ ಈ ಎಂಪ್ಲಾಯ್ಮೆಂಟು ಮತ್ತು ಬಡ ವಿದ್ಯಾರ್ಥಿಗಳು, ಹಿಂದುಳಿದ ವರ್ಗಗಳು ಅಂದರೆ ತುಂಬ ಸ್ಪಂದಿಸ್ತಾರೆ ನಿಜ. ಈ ಒಂದು ವಿಡಿಯೋ ಮುಖಾಂತರ ಅವ್ರಿಗೆ ಆ ಒಂದು ಸ್ಪಂದನೆಗೆ ಒಳಗಾಗಿ ಹುಡುಗರಿಗೆ ರೀಚ್ ಆಗಿ ಆ ಹುಡುಗರಿಗೆ ಅವ್ರಿಗೆ ಆ ವಿಷಯ ತಲುಪಿ ಡೆಫಿನೆಟ್ಲಿ ವಯೋಮಿತಿ ಹೆಚ್ಚಳ ಮಾಡಿದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ತುಂಬ ಅನುಕೂಲ ಆಗುತ್ತೆ. ಎಸ್ಪೆಷಲಿ ಹಿಂದುಳಿದವರುಗಳು, ಬಡವರು ಮತ್ತು ಕನ್ನಡ ಮೀಡಿಯಂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಂತೂ ತುಂಬ ಅನುಕೂಲ ಆಗುತ್ತೆ. ಕಷ್ಟಪಟ್ಟು ಓದಿ ರೆಡಿ ಇರೋ ವಿದ್ಯಾರ್ಥಿಗಳಿಗಂತೂ ತುಂಬ ಖುಷಿಯಾಗುತ್ತೆ. ಮತ್ತು ಅವರು ನಿಮ್ಮ ಮೇಲೆ ಒಂದು ನಂಬಿಕೆ ಬರುತ್ತೆ, ನಮ್ಮ ಸರ್ಕಾರದ ಮೇಲೆ ಮತ್ತು ನಮ್ಮ ವ್ಯವಸ್ಥೆ ಮೇಲೆ ನಂಬಿಕೆ ಬರುತ್ತೆ. ಮತ್ತು ಚೆನ್ನಾಗಿ ಅವರು ಸಹ ಎಂಥೂಸಿಯಾಸಮ್ ಬಂದು ಕೆಲಸ ಮಾಡ್ತಾರೆ ಅಂತ. ಆ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಮಾನ್ಯ ಗೃಹ ಸಚಿವರಾಗಿರ್ಬೋದು, ಈ ಒಂದು ನಿಮ್ಮ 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 ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾವು ಕೈ ಮುಗಿದು ನಿಮ್ಮನ್ನು ಬೇಡ್ಕೊತೀವಿ. ದಯವಿಟ್ಟು ಒಂದು ವಯೋಮಿತಿ ಹೆಚ್ಚಳನ ಮಾಡಿಕೊಟ್ರೆ ತುಂಬ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ಮತ್ತು ಅವರ ಭವಿಷ್ಯವನ್ನು ಕಟ್ಕೊಳ್ಳೋಕ್ಕೆ, ಮತ್ತು ಅವರ ಒಂದು ಬಾಳಲ್ಲಿ ನೀವು ದಾರಿದೀಪ ಆಗೋಕ್ಕೆ, ಮತ್ತು ಅವ್ರ ಮನೆಗಳಲ್ಲಿ ಒಂದು ನಿಮ್ಮ ಹೆಸರು ಹೇಳ್ಕೊಂಡು ಒಂದು ಅನ್ನ ತಿನ್ನೋಕ್ಕೆ, ಒಂದು ಹೊತ್ತು ಅನ್ನ ತಿನ್ನೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಈ ಒಂದು ನನ್ನ ಮನವಿಯನ್ನು ಪರಿಗಣಿಸಿ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ. ದಯವಿಟ್ಟು ಈ ಒಂದು ಅವಕಾಶನ ಮಾಡಿಕೊಡಿ, ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬ ಅನುಕೂಲ ಆಗುತ್ತೆ ಅಂತ ಕೇಳ್ತೀನಿ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನನ್ನ ಒಂದು ಬೇಡಿಕೆ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.